ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ರವಿ ಮಿರ್ಜಿ ಆಗಲಿ, ಮಹಾವೀರ್ ಮೊಹಿತಿ ಅವರ ಈ ತನ್ನ ಬಗ್ಗೆ ಎಲ್ಲ ಹೇಳಿದಾರೆ. ಯಾಕಂದ್ರೆ ಈ ಭಾಗದಾಗ ನಿನ್ನೆ ಹೋದ ವಾರ KDP meeting ಇದ್ದಾಗ ಬೆಂಗಳೂರದಿಂದ ಬಂದಾಗ ಐಗೋಳಿ ಸಾಹೇಬರು ಮತ್ತು ಪ್ರಕಾಶ್ ಅಣ್ಣ ಹುಕ್ಕೇರಿ ಇಬ್ರು ಕೂಡಿ ಬೆಂಗಳೂರದಾಗ ಚರ್ಚೆ ಮಾಡಿ ಇವತ್ತ ಕಾರ್ಯಕ್ರಮ ಯಾವಾಗ ಮಾಡೋನು, ಯಾವ ಮುಹೂರ್ತ ಫಿಕ್ಸ್ ಮಾಡೋನು ಅಂತ ಅವಾಗ ಚರ್ಚೆ ಮಾಡುವಾಗ ನಾ ಹೇಳಿನಿ, ಇವತ್ತ ದತ್ತ ಜಯಂತಿ ಐತಿ, ದತ್ತತ್ವಾರ ಐತಿ, ಇವತ್ತ ಈ ಕಾರ್ಯಕ್ರಮ ನೀವು ಪೂಜೆ ಮಾಡೋನು ಸಂಕಲ್ಪ ಹಿಡದ ಈ ಸ್ಕೀಮ್ ಯಶಸ್ವಿ ಮಾಡಿ ಆ ಭಾಗದಾಗ ರೈತರಿಗೆ ನೀರು ಕೊಡುವಂಥದ್ದು ಒಂದು ಪ್ರಾಮಾಣಿಕ ನಮ್ಮ ಕಡೆಯಿಂದ ಏನ್ ಸಾಧ್ಯ ಐತಿ ಅಷ್ಟೊಂದು ಸೇವಾ ಮಾಡುವಂತ ಅವರ ಬೆಂಗಳೂರದಾಗ ನಾವು ಕೂಡಿದಾಗ ಆ ಬಗ್ಗೆ ಚರ್ಚೆ ಮಾಡಿದೀವಿ. KDP meeting ಹೋದಾಗ ನಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೇಳಿದ್ವು, ತಾವು ಈ ಕಾರ್ಯಕ್ರಮ ಬರ್ರಿ, ಅವ್ರಂದ್ರು ನಾ ಬೆಂಗಳೂರದಾಗ ಒಂದು ಮೀಟಿಂಗ್ ಐತಿ, ಅಲ್ಲಿ ಹೋಗ್ಬೇಕು, ಲೋಕಸಭಾ ಸದಸ್ಯರಿಗೆ ಈ ಕಾರ್ಯಕ್ರಮ ಕಳಿಸ್ಕೊಡ್ತೀವಿ ಅಂತ ಅವರು ಆ ಕಾರ್ಯಕ್ರಮದಾಗ ಹೇಳಿದಾಗ ಅವರು ಕೂಡ ದಿಲ್ಲಿದಾಗ ಅಧಿವೇಶನ ಇರುವುದರಿಂದ ಅವರು ದಿಲ್ಲಿಗೆ ಹೋಗಿದ್ದಾರೆ. ಅವರೆಲ್ಲ ಉಸ್ತುವಾರಿ ಎಲ್ಲ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಿ ಇದೇನ ಮಹಾವೀರ್ ಮೊಹಿತಿ ಹೇಳ್ದಂಗ ಇದೇನ ಯಾವ ಪಕ್ಷ ಆಗ್ಲಿ ಅಥವಾ ಇದಾಗೇನ್ ಸಂಬಂಧ ಇಲ್ಲ. ಈ ಭಾಗದಾಗ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವ್ರು ಎಲ್ಲೆಲ್ಲಿ ಒಂದು ಜವಾಬ್ದಾರಿ ತಗೊಂಡಿದಾರು, ಅನ್ನಪೂರ್ಣೇಶ್ವರಿ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ಮುಂದಿನ ದಿನಮಾನದಾಗ ಶಿವಶಕ್ತಿ ಇರ್ಬೋದು, ಇದು ನಮ್ಮ ಕರಗಾಂವ್ ಆಗ್ಲಿ. ಹೋದ್ ಸರ್ತಿ ಹೇಳಿದ್ರು ಡಿ ಟಿ ಕಾಕಾ ಅವರು, ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು MP election ನಿಂತಾಗ ಅವ್ರ ಮನೆಗೆ ಹೋದಾಗ ಒಂದ ಮಾತು ಹೇಳಿದ್ರು, ಪ್ರಕಾಶ್ ನನ್ಗೆ ಏನ್ ಬೇಡ, ಬರೀ ಈ ಭಾಗದಾಗ ನೀರ್ ತಂದು ಕೊಡು, ನಾ ಇವತ್ತೇನ್ ನಾ ಇವತ್ತು ಹುಟ್ಟಿನಿ ನಂದು ಸ್ವಾರ್ಥಕ್ಕೆ ಆಗ್ತೈತಂತ ಒಂದ್ ಮಾತದಾಗ ಋಷಭ ಅವಾಗ ಅವರು ಕೂಡ ನಾವು ಹೋರಾಟ ಮಾಡಿದ್ರು. ಬಟ್ ಬೇರೆ ಬೇರೆ ಕಾರಣಾಂತರದಿಂದ ಅವ್ರು ಲೋಕಸಭಾ ಸದಸ್ಯರಿದ್ರು, ಇಲ್ಲಿ ಜವಾಬ್ದಾರಿ ಇದೆಲ್ಲ ವಿಷಯದಾಗ ಉಳಿತು. ಆದ್ರೆ ಇವತ್ತ ಎಲ್ಲರೂ ಕೂಡಿ ಒಂದು ವೇದಿಕೆ ಮೇಲೆ ಬಂದಿವು, ಒಂದು ನಿಷ್ಠೆದಿಂದ ಯಾವ ರೀತಿ ಈ ಭಾಗದಾಗ ರೈತರು ಕೂಡ ಇವತ್ತಿಬ್ರು ನಮ್ಮ ಅಂತಮ್ರು ಇವತ್ತು ಏನ್ ಇವತ್ತ ಜಾಗ ಕೊಟ್ಟಿದ್ದಾರೆ, 1 ರೂಪಾಯಿ ಜಾಗ ರೊಕ್ಕ ತಗೊಂಡಿಲ್ಲ. ಒಂದ್ ಮಾತ್ ಮೇಲೆ ಪ್ರಕಾಶನ ಹುಕ್ಕೇರಿ ಅವ್ರು ರವಿಗೆ ಹೇಳಿದ್ರು, ಏನಿಲ್ಲಪ್ಪ ನಾವು ಮುಹೂರ್ತ ಫಿಕ್ಸ್ ಮಾಡಿದೀವಿ, ನೀ ಗುದ್ಲಿ ಪೂಜಾ ಮಾಡ್ಬೇಕು, ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಹೇಳಿದ್ಮೇಲೆ ಖುಷಿಲಿ ಅವ್ರಿಗೆ ನಿಜವಾಗೂ 1 ರೂಪಾಯಿ ಆಸೆ ಮಾಡಿಲ್ಲ ಅಂದ್ರೆ ನಾ ಜಾಗ ಕೊಡ್ತೀವಿ, ನೀವು ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡ್ರಂತ ನಮ್ಮಿಬ್ರು ಪಟ್ಟಣಕೋಡಿ ಮತ್ತ ಲಂಗೋಟಿ ಇಬ್ರು ಕೂಡಿ ರವಿ ಕರದ್ ಹೇಳಿದ್ಮೇಲೆ ಅದಕ್ಕೆ ಫೈನಲ್ ಕೊಟ್ರು. ಇಷ್ಟೇನ ಅವರು ಅದರು ಫಸ್ಟ್ ಸ್ಟೇಜ್ ಪೆಡ್ನೇಕರ್ ಮೊದಲ ಈಗ ಏನ್ 100 ಕೋಟಿ ರೂಪಾಯಿ ಆಗೈತಿ, ನಂದೇನ್ ಒಂದ್ ರಿಕ್ವೆಸ್ಟ್ ಐತಿ, ಎರಡನೇ ಹಂತ ಕೂಡ ಏನ್ ಟೆಂಡರ್ ಮಾಡ್ತೀರಿ, ಇನ್ನ DPR change ಮಾಡೋದ್ರ ಮಾಡ್ರಿ, ಇನ್ನ ಅವಕಾಶ ಐತಿ, ಅದಕ್ಕೆ DPR change ಮಾಡಿ ಸಕ್ಸಸ್ ಮಾಡಿ. ಅದಕ್ಕೆ ಎರಡನೇ ಇದೇನ್ ಯಾಕಂದ್ರೆ ಮತ್ತೆ ಹಾಫ್ ಪೈಪ್ಲೈನ್ ಮಾಡ್ತೀರಿ, ಮುಂದಿನ ಟೆಂಡರ್ ಬಿಜಾಪುರ ಅದಾರ ಕಾಂಟ್ರಾಕ್ಟರ್, ಮೊನ್ನೆ ನಂಗೆ ಫೋನ್ ಹಚ್ಚಿರ್ MB Patil ಸಾಹೇಬ್ರು ನಂಗೆ ಮಾತಾಡಿದ್ರು, ಬಿಜಾಪುರದವ್ರು ಕಾಂಟ್ರಾಕ್ಟರ್ ಅದಾರು. ಈ ಮುಂದಿನ ಅವ್ರ ಸ್ಕೀಮ್ ಕೊಟ್ಟು ಎರಡು ಇದು ಒಂದ್ 100 ಕೋಟಿ, ಮುಂದಿನ ಏನ್ DPR ಆಗ್ತೈತಿ ಎರಡೂ ಮಾಡಿ ನೀರ್ ತಂದು ಕೊಡುವಂತದ್ದು ಜವಾಬ್ದಾರಿ ನಾವು ಮತ್ತೆ ಐಗೋಳಿ ಮತ್ತೆ ಪ್ರಕಾಶ್ ಅಣ್ಣ ಸತೀಶ್ ಅಣ್ಣ ಎಲ್ಲಾರು ಏನ್ ಕುಂತಿದ್ದಾರು ಆ ದುಡಿತೀವಿ, ಮತ್ತೆ ನಿಮ್ ದೇವ್ರು ಒಳ್ಳೇದ್ ಮಾಡ್ತಂತ ಹೇಳಿ ಎರಡು ಮಾತು ಮುಗಿಸ್ತೀವಿ.